ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಚಕೋಲಿ ಮಾಡ್ತಾಯಿದ್ದೀನಿ, ಸ್ವೀಟು. ತುಂಬ ಚೆನ್ನಾಗಾಗುತ್ತೆ. ನಾನು ಒಂದು ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ, ಸೋಂಪು, ಏಲಕ್ಕಿ ಮತ್ತು ಒಣ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ, ಗೋಧಿ ಹಿಟ್ಟು, ನೀರು, ಸ್ವಲ್ಪ ನೀರು ತೊಗೊಂಡಿದ್ದೀನಿ, ತುಪ್ಪ. ಇವಾಗ ಒಂದು ಕಡೆ ನೀರನ್ನ ಕಾಯ್ಲಕ್ಕೆ ಇಟ್ಟಿದ್ದೀನಿ. ಈಗ ಒಂದು ಕಡೆ ಹಿಟ್ಟನ್ನು ಕಲಿಸ್ಕೊತೀನಿ, ಗೋಧಿ ಹಿಟ್ಟು. ಒಂದು ಸ್ವಲ್ಪ ಉಪ್ಪು ಹಾಕೋಣ. ಚಪಾತಿ ಹಿಟ್ಟು ಕಲಿಸ್ಕೊತೀವಲ್ಲ ಮಾಮೂಲಿ, ಅದೇ ಥರ ಕಲಿಸ್ಕೋಬೇಕು. ನಾವೊಂದು ಐದು ಚಪಾತಿ ಆಗೋಷ್ಟು ಹಿಟ್ಟು ಕಲಿಸ್ಕೊಂಡಿದ್ದೀನಿ. ಒಂದು ಹತ್ತು ನಿಮಿಷ ಕ್ಲೋಸ್ ಮಾಡಿ ಇಡೋಣ, ಹಿಟ್ಟು ಚೆನ್ನಾಗಿ ನೆನಿಬೇಕದು. ಇವಾಗ ಒಂದು ಕಡೆ ನೀರು ಕಾಸ್ಲಕ್ಕೆ ಇಟ್ಟಿದ್ನಲ್ಲ, ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ಒಂದು ಕಪ್ಪು ಬೆಲ್ಲ, ನಿಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಬೆಲ್ಲ ಹಾಕ್ಕೋಬೇಕು. ಫುಲ್ ಬೆಲ್ಲ ಎಲ್ಲ ಕರಗಬೇಕದು, ಚೆನ್ನಾಗಿ ಮಿಕ್ಸ್ ಮಾಡೋಣ. ಬೆಲ್ಲ ಎಲ್ಲ ಕರಗಿದೆ. ಇವಾಗ ಇವಾಗ ಸೋಸ್ಕೊಳ್ಳೋಣ. ಕಡ್ಡಿ ಎಲ್ಲ ಇರುತ್ತಲ್ಲ, ಹಾಗಾಗಿ ಬೆಲ್ಲ ಕರಗಿದ ಮೇಲೆ ಸೋಸ್ಕೊಳ್ಳೋಣ. ಇವಾಗ ಅದೇ ಪಾತ್ರೆನ ಇಡ್ತಾಯಿದ್ದೀನಿ. ಮತ್ತು ಅದಕ್ಕೆ ನೀರು, ಸೋಸಿದ್ದ ನೀರನ್ನು, ಬೆಲ್ಲದ ನೀರನ್ನ ಅದಕ್ಕೆ ಹಾಕೋಣ.
ಮತ್ತು ಗ್ಯಾಸ್ ಹಚ್ತಾಯಿದ್ದೀನಿ ಒಲೆ. ಅದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿದರೆ ಅದು ಚಪಾತಿ ಮಾಡಿ ಕಟ್ ಮಾಡಿ ಹಾಕ್ತೀವಲ್ಲ, ಅದು ಒಂದಕ್ಕೊಂದು ಅಂಟ್ಕೊಳ್ಳಲ್ಲ. ಹಂಗಾಗಿ ಒಂದು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಚೆನ್ನಾಗಿಟ್ಟು ನಾದ್ಕೊಳ್ಳೋಣ. ಚಪಾತಿ ಮಾಡ್ತೀವಲ್ಲ ಅದೇ ಥರ, ಅಂದರೆ ಫುಲ್ ತೆಳ್ಳಗಿರಬೇಕು ಇದು ಲಾಟಿಸ್ಕೊಳ್ಳೋದು. ಚಪಾತಿನ ಫುಲ್ ತೆಳುವಾಗಿ ಲಾಟಿಸ್ಕೋಬೇಕು. ಇವಾಗ ಕಟ್ ಮಾಡ್ಕೊಳ್ಳೋಣ. ಒಂದು ಚಾಕುವಿಂದ ಕಟ್ ಮಾಡ್ಕೊತಾ ಇದ್ದೀನಿ ಪೀಸ್ ಪೀಸಾಗಿ. ಇವಾಗ ಅದು ಬೆಲ್ಲದ ನೀರೆಲ್ಲ ಕುದೀತಾ ಇದೆ, ಅದಕ್ಕೆ ಹಾಕೋಣ ಕಟ್ ಮಾಡಿರೋದು ಚಪಾತಿ. ನಾನು ಐದು ಚಪಾತಿ ಆಗೋಷ್ಟು ಹಿಟ್ಟು ನಾದ್ಕೊಂಡಿದ್ದೆ. ನಾನು ಹಿಟ್ಟು ಹಚ್ತಾ ಇಲ್ಲ, ಎಣ್ಣೆ ಹಚ್ಚಿ ಲಾಟಿಸ್ತಾ ಇದ್ದೀನಿ. ಎಲ್ಲ ಚಪಾತಿನೂ ಇದೇ ಥರ ಕಟ್ ಮಾಡಿ ಲಾಟಿಸ್ಕೊಂಡು ಕಟ್ ಮಾಡಿ ಹಾಕೋಬೇಕು. ಇದು ದಪ್ಪ ಲಾಟಿಸ್ಕೋಬಾರ್ದು, ಅಂದರೆ ಫುಲ್ ತೆಳು ಇರಬೇಕು. ಅದು ಕುದ್ದ ನಂತರ ದಪ್ಪ ಮಾಡಿ ಹಾಕಿದರೆ ಕುದ್ದ ನಂತರ ಫುಲ್ ದಪ್ಪ ಆಗಿಬಿಡ್ತದೆ ಅದು. ಅದಕ್ಕೆ ಲಾಟಿಸ್ಕೊಳ್ಳೋಗೆ ಸ್ವಲ್ಪ ತೆಳುವಾಗಿ ಲಾಟಿಸ್ಕೋಬೇಕು. ನಾ ಎಲ್ಲ ಚ ಐದು ಚಪಾತಿನೂ ಕಟ್ ಮಾಡಿ ಹಾಕಿದೆ ಲಾಟಿಸ್ಕೊಂಡು.
ಒಂದು ಹತ್ತು ನಿಮಿಷ ಕುದಿಸ್ಕೋಬೇಕು ಅದನ್ನು. ಇವಾಗ ಸೋಂಪು ಮತ್ತು ಏಲಕ್ಕಿನ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ನಾವು ಒಣ ಕೊಬ್ಬರಿನ ತುರಿದು ಇಟ್ಕೊಂಡಿದ್ನೆಲ್ಲ, ಅದನ್ನು ಮೇಲೆ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ಮೇಲೆ ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಮತ್ತು ತುಂಬ ಚೆನ್ನಾಗಾಗುತ್ತೆ, ಒಂದು ಸಲ ಟ್ರೈ ಮಾಡಿ. ಇವಾಗ ಆಗಿದೆ ನೋಡಿ. ನಾನು ಒಂದು ಬೌಲಿಗೆ ಹಾಕ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ, ಒಂದು ಸಲ ಟ್ರೈ ಮಾಡಿ. ತುಂಬ ಟೇಸ್ಟ್ ಆಗುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ತುಂಬ ಚೆನ್ನಾಗಾಗುತ್ತೆ. ಈ ರೆಸಿಪಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.